ಕರ್ನಾಟಕದ ಒಂದು ಮೂಲೆಯಲ್ಲಿ ದಟ್ಟ ಕಾಡಿನ ಮಧ್ಯ ನಿಗೂಢ ಜಾಗದಲ್ಲಿ ಮೌರ್ಯ ಅಕಾಡೆಮಿ ಅನ್ನೋ ಸ್ಕೂಲ್ ಇತ್ತು. ಅದು ಇಂಡಿಯಾದಲ್ಲೇ ಕರಾಟೆ, ಕುಂಗ್ಫು, ಕಳರಿ ಮತ್ತೆ ಮಾರ್ಷಲ್ ಆರ್ಟ್ಸ್ ಬಗ್ಗೆ ಟ್ರೈನಿಂಗ್ ಕೊಡೋ ಟಾಪ್ ಅಕಾಡೆಮಿ ಆಗಿತ್ತು. ಆ ಅಕಾಡೆಮಿಲಿ ಟೀಚರ್ಸೇ ಸ್ಟೂಡೆಂಟ್ ನ ಸೆಲೆಕ್ಟ್ ಮಾಡ್ಕೊಂಡು ಅವರಿಗೆ ಟ್ರೈನ್ ಮಾಡೋರು. ಅವತ್ತು ಅಲ್ಲಿಗೆ ಹೊಸದಾಗಿ ಒಬ್ರು ಟೀಚರ್ ಸೇರಿದ್ರು. ಅವರು vali ಅನ್ನೋ ಹುಡುಗನ ರೂಮ್ ಹುಡ್ಕೊಂಡು ಓಡಾಡ್ತಾ ಇದ್ರು. ಇತ್ತ vali ತನ್ನ ರೂಮ್ ನಲ್ಲಿ ಕಣ್ಮುಚ್ಕೊಂಡು ಕೂತಿದ್ದ. ಅಲ್ಲಿ ಅವನಿಗೆ ವಿಚಿತ್ರವಾದ ನೀಲಿ ಬೆಳಕು ಕಾಣ್ತಾ ಇತ್ತು. ಆ ಬೆಳಕಿನ ನಡುವೆಯೇ ಅವನಿಗೆ ಒಬ್ಬರು ವ್ಯಕ್ತಿ ಕಂಡ್ರು. ಅದು ಯಾರಿರ್ಬೋದು ಅಂತ ಯೋಚಿಸ್ತಾ ಇದ್ದಾಗ ಅವನ ರೂಮಿನ ಬಾಗಿಲನ್ನ ತಟ್ಟಿದ ಸದ್ದಾಯ್ತು. vali ಬಾಗಿಲು ತೆಗೆದು ಕೂಡ್ಲೆ ಟೀಚರ್ ಒಳಗ್ ಬಂದ್ರು. vali ಆಶ್ಚರ್ಯದಿಂದ ಅಂತ ಕೇಳಿದ್ದ.
ಯಾರ್ ನೀವು?
ಅವನ ಮಾತಿಗೆ ಮುಗುಳ್ನಕ್ಕ ಟೀಚರ್,
<laughs> ನಾನು ಇಲ್ಲಿ ಹೊಸದಾಗಿ ಜಾಯ್ನ್ ಆಗಿರೋ ಟೀಚರ್. ನಿನ್ನ ಸ್ಟೂಡೆಂಟ್ ಆಗಿ ತಗೊಂಡು ನಿನ್ನ ಟ್ರೈನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಟೀಚರ್ ಹೀಗೆ ಹೇಳಿದ ಕೂಡ್ಲೆ ವಾಲಿಗೆ ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ಆಶ್ಚರ್ಯ ಎಲ್ಲ ಒಟ್ಟಿಗೆ ಆಯ್ತು. ಅವನು ಕೆಲವೇ ನಿಮಿಷಗಳ ಮುಂಚೆ ಕಣ್ಣು ಮುಚ್ಚಿ ಕೂತು ನೀಲಿ ಬಣ್ಣದ ಬೆಳಕನ್ನ ನೋಡಿದಾಗ ಅಲ್ಲಿ ಕಂಡ ವ್ಯಕ್ತಿ ಇವರೇ ಅನ್ನೋದು ಅವನಿಗೆ ಈಗ ಸ್ಪಷ್ಟವಾಗಿ ಅರಿವಾಯ್ತು. ಆ ಬೆಳಕಿನ ಸಹಾಯದಿಂದ ಅವನಿಗೆ ಆ ಟೀಚರ್ನ ಬಗ್ಗೆ ಎಲ್ಲಾ ಮಾಹಿತಿಯೂ ಸಿಕ್ಕಿತು. ಎಂಥ ವಿಚಿತ್ರ ನಡೆಯುತ್ತೆ ಅಂತ ಅವನು ಊಹಿಸಿರಲೂ ಇಲ್ಲ. ಇಡೀ ಅಕಾಡೆಮಿ ಅವನನ್ನ ಕೈಲಾಗ್ದವನು, ವೇಸ್ಟ್ ಬಾಡಿ, ನಾಮರ್ದ ಅಂತೆಲ್ಲ ಹೀಯಾಳಿಸ್ತಾ ಇತ್ತು. ಯಾವ ಟೀಚರ್ ಕೂಡ ಇವನಿಗೆ ಟ್ರೈನ್ ಮಾಡೋಕೆ ಒಪ್ಪಿರ್ಲಿಲ್ಲ. ಅಕಾಡೆಮಿಗೆ ಸೇರಿ ಒಂದ್ ವರ್ಷವಾದ್ರೂ ಅವನು ಇನ್ನೂ ಮೊದಲನೇ ಸ್ಟೇಜ್ ಕೂಡ ದಾಟಿರ್ಲಿಲ್ಲ. ಹಾಗಾಗಿಯೇ ಹೊಸದಾಗಿ ಬಂದ ಟೀಚರ್ ತನಗೆ ಟ್ರೈನ್ ಮಾಡ್ತೀನಿ ಅಂದಾಗ ಅವನಿಗೆ ನಂಬಲು ಕಷ್ಟವಾಗಿದ್ದು
ಸರ್, ನೀವು ತಮಾಷೆ ಮಾಡ್ತಿಲ್ಲ ತಾನೆ?
ಇಲ್ಲ vali, ಅಕಾಡೆಮಿಲಿ ನೀನೊಬ್ಬ ವೇಸ್ಟ್ ಸ್ಟೂಡೆಂಟ್ ಅಂತ ಎಲ್ರೂ ಮಾತಾಡೋದು ಕೇಳಿದೆ. ಬೆಸ್ಟ್ ಸ್ಟೂಡೆಂಟ್ನ ತಗೊಂಡು ಟ್ರೈನ್ ಮಾಡೋದು ಸಾಧನೆ ಅಲ್ಲ. ಎಲ್ರಿಂದ ವೇಸ್ಟ್ ಅಂತ ಕರ್ಸ್ಕೊಳ್ತಾ ಇರೋ ನಿನ್ನ ಸ್ಟೂಡೆಂಟ್ ಆಗಿ ತಗೊಂಡು ದೊಡ್ಡ ಫೈಟರ್ ಆಗಿ ಮಾಡೋದು ಸಾಧನೆ.
ಎಸ್, ಫೈನಲಿ ನನಗೂ ಟೀಚರ್ ಸಿಕ್ಕರು.
ಅಂತ ಮನಸ್ಸಲ್ಲೇ ಹೇಳ್ಕೊಂಡು ಖುಷಿ ಪಟ್ಟ vali. ಹೊಸದಾಗಿ ಬಂದ ಟೀಚರ್ vali ಕೈಲಿ ಕೆಲವು ಪೇಪರ್ಗಳ ಮೇಲೆ ಸೈನ್ ಹಾಕಿಸ್ಕೊಂಡು,
ಸೊ vali, ಈಗ ನೀನು ನನ್ನ ಸ್ಟೂಡೆಂಟ್. ನೀನ್ ಇಲ್ಲಿ ಸೇರಿ ಆಗ್ಲೇ ಒಂದ್ ವರ್ಷ ಆಗಿದೆ. ಸೊ ಎಲ್ಲ ರೂಲ್ಸ್ ನಿನ್ಗೆ ಗೊತ್ತು ಅಂತ ಅನ್ಕೊಳ್ತೀನಿ.
ಎಸ್ ಸರ್, ಗೊತ್ತಿದೆ.
ವೆರಿ ಗುಡ್
ಅಂತ ವಾಲಿಯ ಬೆನ್ನು ತಟ್ಟಿದ್ರು. ಆದ್ರೆ ಅದು ವಾಲಿಯ ಗಮನಕ್ಕೆ ಬರಲೇ ಇಲ್ಲ. ಅವನಿಗೆ ಇದ್ದಕ್ಕಿದ್ದಂತೆ ಹಳೆಯ ನೆನಪುಗಳು ಬರೋದಕ್ಕೆ ಶುರುವಾದವು. ಆ ಹಳೆಯ ನೆನಪುಗಳು ಸಾಮಾನ್ಯವಾಗಿರ್ಲಿಲ್ಲ. ಆ ನೆನಪುಗಳಲ್ಲಿ ಯಾರಿಗೂ ಹೇಳಲು ಸಾಧ್ಯವೇ ಆಗದ ಯಾತನೆಗಳಿತ್ತು, ಅವಮಾನಗಳಿತ್ತು. ಇದೆಲ್ಲದರಿಂದ ವಾಲಿಗೆ ಜೀವನನೇ ಬೇಡ ಅನಿಸಿತ್ತು. ಆದ್ರೆ ಈಗ ಅವನಿಗೆ ಹೊಸ ಟೀಚರ್ ಸಿಕ್ಕಿದ್ರು. vali ಹಳೆ ನೆನಪುಗಳಲ್ಲಿ ಮುಳುಗಿದ್ದಾಗ ಅವನ ಭುಜ ಅಲ್ಲಾಡಿಸಿದ ಟೀಚರ್,
ಯಾಕ್ Vali, any problem?
No sir, ನೀವು ನನ್ನ ಸ್ಟೂಡೆಂಟ್ ಆಗಿ ತಗೊಂಡಿದ್ದಕ್ಕೆ ಖುಷಿಯಾಗಿದ್ದೆ ಅಷ್ಟೇ.
ವಾಲಿಯ ಮಾತಿಗೆ ಟೀಚರ್ ಸುಮ್ಮನೆ ಮುಗುಳ್ನಕ್ಕರು. ನಂತರ ಊಟದ ಸಮಯವಾದ್ರಿಂದ ಅವರು ವಾಲಿನು ಕರ್ಕೊಂಡು ಕ್ಯಾಂಟೀನ್ಗೆ ಹೋದ್ರು. ಅಲ್ಲಿ ಬೇರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಕೂಡ ಊಟ ಮಾಡ್ತಾ ಇದ್ರು. vali ಅಲ್ಲಿಗೆ ಹೋದ್ ಕೂಡ್ಲೆ ಎಲ್ಲರೂ ಅವನನ್ನ ತಾತ್ಸಾರದಿಂದ ನೋಡಿದರು. ಬಂದ ನೋಡೋ ನಾಮರ್ದ ಅಂತ ಗುಸುಗುಸು ಮಾತಾಡುತ್ತಿದ್ದುದು ಅವನ ಕಿವಿಗೆ ಬಿತ್ತು. ಅದರ ಬಗ್ಗೆ ಯೋಚಿಸಿದ vali ಖಾಲಿ ಇದ್ದ ಟೇಬಲ್ನಲ್ಲಿ ಟೀಚರ್ ಜೊತೆ ಊಟಕ್ಕೆ ಕೂತ.
ಟೀಚರ್ಗೂ ಎಲ್ಲರೂ ವಾಲಿನ ರೇಗಿಸ್ತಾ ಇರೋದು ಗಮನಕ್ಕೆ ಬಂತು. ಆದ್ರೆ ಅವರು ಆ ದಿನವಷ್ಟೇ ಹೊಸದಾಗಿ ಬಂದಿರೋದು, ಈ ಅಕಾಡೆಮಿಯ ವಾತಾವರಣ ಹೇಗೋ ಏನೋ ಅಂತ ಅವರು ಕೂಡ ಸುಮ್ಮನಿದ್ದರು. ಜೊತೆಗೆ ಪ್ರಿನ್ಸಿಪಾಲ್ ನಿಂದ ಹಿಡಿದು ಸೆಕ್ಯೂರಿಟಿಯ ತನಕ ಎಲ್ಲರಿಂದಲೂ ಕೈಲಾಗದ ಹೇಡಿ ಅನ್ನಿಸಿಕೊಳ್ಳುವ ವಾಲಿಯ ಬೆಂಬಲಕ್ಕೆ ನಿಂತರೂ ಯಾರೂ ತಮ್ಮ ಮಾತು ಕೇಳಲ್ಲ ಅನ್ನೋದು ಅವರಿಗೆ ಗೊತ್ತಿತ್ತು. ವಾಲಿ ಕೂಡ ಒಳ್ಳೆ ಫೈಟರ್ ಅಂತ ಪ್ರೂವ್ ಮಾಡ್ಕೊಂಡ ಮೇಲಷ್ಟೇ ಎಲ್ಲರೂ ಇವನನ್ನ ರೇಗಿಸೋದು ಬಿಡ್ತಾರೆ ಅಂತ ಅವರು ಅನ್ಕೊಂಡು ಸುಮ್ನೆ ಊಟ ಮಾಡ್ತಾ ಇದ್ರು. ಆಗ ಅಲ್ಲಿಗೆ ಭದ್ರ ಅನ್ನೋ ಸ್ಟೂಡೆಂಟ್ ಬಂದ. ಅಕಾಡೆಮಿಯಲ್ಲಿ ವಾಲಿನ ದ್ವೇಷ ಮಾಡ್ತಿರೋದ್ರಲ್ಲಿ ಭದ್ರ ಕೂಡ ಒಬ್ಬ. ಅವನು ಆ ದಿನ ಹೊಸದಾಗಿ ಬಂದ ಇನ್ನೊಬ್ರು ಟೀಚರ್ಗೆ ವಾಲಿ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ದ.
ನೋಡಿ, ಇವನೇ ವಾಲಿ. ಇವನನ್ನ ಎಲ್ರೂ ನಾಮರ್ದ ಅಂತ ಕರೀತಾರೆ. Because ಈ ತನಕ ಒಂದೇ ಒಂದು ಫೈಟ್ ಅಲ್ಲೂ ಇವನ್ ಗೆದ್ದಿಲ್ಲ.
ಇದನ್ನ ಕೇಳಿ ವಾಲಿಗೆ ಸಿಟ್ಟು ಬಂತು.
ಭದ್ರ, ಮೈಂಡ್ your tongue. ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟು ನೋಡ್ಕೊ. ನನಗ್ ಬೈಯೋ ರೈಟ್ಸ್ ನಿನಗೆ ಯಾರು ಕೊಟ್ಟಿದ್ದು?
ವಾಲಿ ಹೀಗೆ ಹೇಳಿದಾಗ ಅದಕ್ಕೆ ಭದ್ರ ಸಿಟ್ಟಿನಿಂದ ಇನ್ನೇನೋ ಹೇಳಿದ್ದ. ಆದರೆ ಅದು ವಾಲಿಗೆ ಸರಿಯಾಗಿ ಕೇಳಿಸಲಿಲ್ಲ. ಜೊತೆಗೆ ಅವನಿಗೆ ಕಣ್ಣ ಮುಂದೆ ಇರೋದೆಲ್ಲ ಮಾಯವಾಗಿ ಪ್ರಕಾಶಮಾನವಾದ ನೀಲಿ ಬೆಳಕು ಕಂಡು ಅವನು ಅದರೊಳಗೆ ಹೋದಂತೆ ಆಯ್ತು. ಆ ಬೆಳಕಿನೊಳಗಿಂದ ಅಗೋಚರ ಧ್ವನಿ ಕೇಳಿಸಿತು. ನಾನ್ ನಿನ್ ಜೊತೆ ಇದ್ದೀನಿ, ನಿನ್ನೆ ಹಿಂಬಾಲಿಸ್ತಿದ್ದೀನಿ ಅಂತ ಅದು ಹೇಳ್ತಿತ್ತು. ವಾಲಿಗೆ ಏನೂ ಅರ್ಥವಾಗ್ಲಿಲ್ಲ. ಈಗ ಯಾರೋ ಅವನ ಕೈ ಹಿಡಿದು ಎಳೆದ್ರು. ಆಗ ಅವನು ಕಣ್ಬಿಟ್ಟ. ಅವನನ್ನ ಹಿಂಬಾಲಿಸ್ತಿದ್ದ ದನಿ ಈಗ ಅವನೊಳಗೆ ಸೇರಿತ್ತು. ಅವನ ಕೈ ಹಿಡಿದು ಎಳೆದಿದ್ದು ಅವನ ಟೀಚರ್.
ಯಾಕೆ ವಾಲಿ ಸುಮ್ಮನಾದೆ? ಈ ಥರ ಎಲ್ಲ ಬೈಸ್ಕೊಂಡು ಸುಮ್ಮನಾಗೋದು ಫೈಟರ್ ಲಕ್ಷಣ ಅಲ್ಲ. ಅವನಿಗೆ ಆನ್ಸರ್ ಮಾಡು.
ಅಂತ ಹೇಳಿದಾಗ ಅವನು ಒಮ್ಮೆ ಸುತ್ತಲೂ ಕಣ್ಣಾಡಿಸಿದ. ಆ ಅಗೋಚರ ದನಿ ಅವನಲ್ಲಿ ಸೇರಿದ್ದರಿಂದ ಅವನಿಗೆ ತಕ್ಷಣ ಅಲ್ಲಿದ್ದ ಯಾರ ಗುರುತು ಸಿಗಲಿಲ್ಲ. ಅವನು ನಡುಗುವ ದನಿಯಲ್ಲಿ ಅಂತ ಕೇಳಿದ.
ಯಾರ್ ನೀವೆಲ್ಲ
ಆಗ ಅಲ್ಲಿ ಇದ್ದ ಭದ್ರನಿಗೆ ನಗು ಬಂತು.
ಏನೋ ನಾಮರ್ದ, ನಿನಗ್ ನನ್ ಗುರ್ತ್ ಸಿಕ್ತಿಲ್ವಾ? ಸಖತ್ ಡವ್ ಮಾಡ್ತೀಯ. ಏನ್ ಸಾರ್ ನೀವ್ ಇಂಥವನಿಗೆ ಟ್ರೈನ್ ಮಾಡ್ತಿದ್ದೀರಾ? ಇವನೊಬ್ಬ ಕೈಲಾಗದ ಹೇಡಿ ಸಾರ್. ಇವನನ್ನ ಟ್ರೈನ್ ಮಾಡಕ್ ಹೋಗಿ ಬೇರೆ ಟೀಚರ್ಸ್ಗೆ ತಲೆ ಕೆಟ್ಟ ಹೋಯ್ತು. ಅದಕ್ಕೆ ಒಂದು ವರ್ಷದಿಂದ ಯಾರು ಕೂಡ ಇವನಿಗೆ ಟ್ರೈನ್ ಮಾಡ್ತಾ ಇಲ್ಲ. ನೀವು ಅಷ್ಟೇ ಈ ನಾಮರ್ದನ ಬಿಟ್ಟು ಬೇರೆ ಸ್ಟೂಡೆಂಟ್ನ ತಗೊಳ್ಳಿ.
ಏನದು ಮಾತಿಗೆ ಮುಂಚೆ ನಾಮರ್ದ ಅಂತಿದ್ಯಾ? ನನ್ನ ಮುಂದೆನೆ ನನ್ನ ಸ್ಟೂಡೆಂಟ್ನ ಹೀಗನ್ನೋಕೆ ನಿನಗೆಷ್ಟು ಧೈರ್ಯ?
ನಾನ್ ಮಾತ್ರ ಅಲ್ಲ ಸರ್, ಇಡೀ ಅಕಾಡೆಮಿನೇ ಇವನನ್ನ ನಾಮರ್ದ ಅನ್ನುತ್ತೆ. ಇವನನ್ನ ಇಷ್ಟಪಟ್ಟ ಹುಡುಗಿ ವಸುಂಧರ ಕೂಡ ಇವನು ನಾಮರ್ದ ಅಂತ ಇವನನ್ನ ಬಿಟ್ಟು ಈಗ ನನ್ನ ಇಷ್ಟಪಡ್ತಾ ಇದ್ದಾಳೆ.
ಭದ್ರ ಹೀಗೆ ಹೇಳ್ತಾ ಇದ್ದಾಗ ವಾಲಿಗೆ ಸ್ವಲ್ಪ ವಾಸ್ತವದ ಅರಿವಾಯ್ತು.
ಭದ್ರಾ, ಸುಮ್ನಿದ್ರೆ ಸರಿ. ನನ್ ಟೀಚರ್ ಹತ್ರ ಈ ವಿಷಯ ಎಲ್ಲ ಹೇಳೋ ಅವಶ್ಯಕತೆ ಇಲ್ಲ.
ನೀನು ಟೀಚರ್ನ ಹೇಗ್ ಪಡ್ಕೊಂಡೆ ಅಂತ ನನಗ್ ಗೊತ್ತು. ನೀನ್ ಏನೋ ಕಿತಾಪತಿ ಮಾಡಿದ್ಯಾ. ಇಲ್ಲ ಅಂದ್ರೆ ಯಾವ ಟೀಚರ್ ಕೂಡ ನಿನ್ ಹತ್ರ ಬರಲ್ಲ.
ಭದ್ರಾ, ನಿನ್ನ ನೀನು ಏನ್ ಅನ್ಕೊಂಡಿದ್ಯಾ? ನಾನೇ ವಾಲಿನ ನನ್ನ ಸ್ಟೂಡೆಂಟ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ನೀವು ತಪ್ಪು ಮಾಡ್ತಾ ಇದ್ದೀರಾ ಸರ್. ಇವನಿಗೆ ನೀವು ಏನು ಕಲ್ಸಕ್ ಸಾಧ್ಯ ಇಲ್ಲ. ನೋಡಿ, ನಾನ್ ಅಷ್ಟೊತ್ತಿಂದ ನಾಮರ್ದ ಅಂತ ಇದ್ರು ನೀವು ನನಗೆ ಬೈದ್ರೆ ಹೊರತು ಫೈಟರ್ ಆಗಿ ಇವನ್ ನನ್ ಮೇಲೆ ಏನಾದ್ರೂ ಅಟ್ಯಾಕ್ ಮಾಡೋದಾ? ಇಲ್ಲ. ಇದ್ರಿಂದಾನೇ ಗೊತ್ತಾಗುತ್ತಲ್ವಾ ಇವನ್ ಫೈಟರ್ ಆಗೋಕೆ ಲಾಯಕ್ಕಿಲ್ದಿರೋ ವೇಸ್ಟ್ ಬಾಡಿ ಅಂತ.
ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ ವಾಲಿಗೆ ತನ್ನ ಮೇಲೆ ತನಗೆ ಅಸಹ್ಯವಾಯ್ತು. ಹೌದು, ಏನಾಗ್ತಿದೆ ನನ್ಗೆ, ಯಾಕಿಷ್ಟು ವೀಕ್ ಆಗಿದ್ದೀನಿ, ಅವನು ಹಾಗೆಲ್ಲ ಬೈದ್ರು ಬೈಸ್ಕೋತಾ ಇದ್ದೀನಿ ಅಂತೆಲ್ಲ ಯೋಚಿಸಿದ.
ಆದ್ರೂ ಕೂಡ ಭದ್ರನ ಜೊತೆ ಫೈಟ್ ಮಾಡೋಕೆ ಅವನಿಗೆ ಧೈರ್ಯ ಸಾಲಿಲ್ಲ. ಅದೇ ಸಮಯಕ್ಕೆ ಅವನ ಟೀಚರ್,
ವಾಲಿ, ಇವ್ರ ಮಾತುಗಳನ್ನ ಕೇಳ್ಬೇಡ, ನಡಿ ಹೋಗೋಣ.
ಎಸ್ ಸರ್, ಹೋಗೋಣ
ಅಂತ ವಾಲಿ ಮೇಲೆದ್ದ. ಆಗ ಭದ್ರ,
ಚಾಲೆಂಜ್ ಮಾಡ್ತೀನಿ ಸರ್, ಇನ್ ಒಂದು ವಾರದಲ್ಲಿ ನೀವೇ ಇವನನ್ ಬಿಟ್ಟು ಬೇರೆ ಸ್ಟೂಡೆಂಟ್ನ ತಗೋತೀರಾ
ಅಂತ ಹೇಳಿ ಭದ್ರ ಅಲ್ಲಿಂದ ಹೊರಡುವನಿದ್ದ. ಆಗ ಅಲ್ಲಿಗೆ ವಸುಂಧರ ಬಂದ್ಲು. ಅವಳನ್ನ ನೋಡಿದ ಕೂಡಲೇ ವಾಲಿಗೆ ಒಂದು ಕ್ಷಣ ಹಳೆದೆಲ್ಲ ನೆನ್ಪಾಯ್ತು. ವಸುಂಧರ ಮತ್ತು ವಾಲಿ ಒಂದೇ ಊರಿನವರು. ಆ ಊರಿನ ಹೆಸರು ಕಮರಿಗುಡ್ಡ. ಒಮ್ಮೆ 10 ಜನರ ಡಕಾಯಿತರ ಗುಂಪೊಂದು ವಸುಂಧರನ ಅಟ್ಯಾಕ್ ಮಾಡಿ ಅವರಿಗೆಲ್ಲ ಹೊಡೆದು ಅವಳನ್ನ ಸೇವ್ ಮಾಡಿದ್ದು ಇದೇ ವಾಲಿ. ಆ ನಂತರವೇ ಇಬ್ಬರಿಗೂ ಪ್ರೀತಿ ಶುರುವಾಗಿದ್ದು. ವಾಲಿ ಪೌರುಷವನ್ನ ನೋಡಿದ ಅವನ ಊರಿನ ಜನ ಮೌರ್ಯ ಅಕಾಡೆಮಿಗೆ ಸೇರಿಸುವಂತೆ ಅವನ ತಂದೆಗೆ ಹೇಳಿದ್ರು. ಅದಕ್ಕೆ ಒಪ್ಪಿದ ಅವನ ತಂದೆ ಇಲ್ಲಿಗೆ ಸೇರಿಸಿದ್ರು. ವಾಲಿ ಇಲ್ಲಿಗೆ ಬಂದ್ ಕೂಡ್ಲೆ ಅವನನ್ನ ಬಿಟ್ಟು ಇರಲು ಸಾಧ್ಯವಾಗದೆ ವಸುಂಧರ ಕೂಡ ಇಲ್ಲಿಗೆ ಬಂದು ಸೇರಿದ್ಲು. ಆದ್ರೆ ಮುಂದೆ ನಡೆದಿದ್ದೇ ಬೇರೆ. ಅಷ್ಟೆಲ್ಲ ಶಕ್ತಿವಂತನಾಗಿದ್ದ ವಾಲಿಗೆ ಇಲ್ಲಿಗೆ ಬಂದ ಕೂಡಲೇ ಶಕ್ತಿಯೇ ಇಲ್ಲದಂತಾಯ್ತು. ಇತ್ತ ವಸುಂಧರ ಕೂಡ ಅವನನ್ನ ಬಿಟ್ಟು ಭದ್ರನ ಬುಟ್ಟಿಗೆ ಬಿದ್ದಳು. ಈಗಲೂ ಕೂಡ ಕ್ಯಾಂಟೀನ್ಗೆ ಬರುತ್ತಿದ್ದಂತೆಯೇ ಭದ್ರನಿಗೆ ಹೇಳಿದಳು,
ಏನ್ ಭದ್ರ, ಈ ನಾಮರ್ದನ್ ಜೊತೆ ಏನೋ ಜೋರಾಗಿ ಮಾತುಕತೆ ನಡೀತಾ ಇದೆ.
<laughs> ಈ ನಾಮರ್ದನ ಟ್ರೈನ್ ಮಾಡ್ತೀನಿ ಅಂತ ಈ ಟೀಚರ್ ತಗೊಂಡಿದ್ದಾರೆ. ಅದಕ್ಕೆ ಬೇಡ ಸಾರ್, ಬೇರೆ ಯಾರನ್ನಾದ್ರೂ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ.
ಅಯ್ಯೋ ಬೇಡ ಸರ್, ಇವನ್ ಬಗ್ಗೆ ನಿಮಗ್ ಗೊತ್ತಿಲ್ಲ. ಇವನನ್ನ ಟ್ರೈನ್ ಮಾಡ್ತೀನಿ ಅಂತ ಬಂದ ಟೀಚರ್ಸ್ ಲೈಫೇ ಹಾಳಾಗ್ ಹೋಗಿದೆ.
ವಸುಂಧರ ಹೇಳಿದ ಈ ಮಾತಿನಿಂದ ವಾಲಿಗೆ ತುಂಬಾ ಸಿಟ್ಟು ಬಂತು. ಅವನು ಕೋಪದಲ್ಲಿ ಅವಳಿಗೆ ಹೇಳಿದ,
ಏನೋ ನನ್ನ ಟ್ರೈನ್ ಮಾಡಕ್ ಬಂದು ಟೀಚರ್ಸ್ ಲೈಫ್ ಹಾಳಾಗ್ ಹೋಗಿದ್ಯಾ? ಅವತ್ತು ನಾನ್ ಫೈಟ್ ಮಾಡಿ ನಿನ್ನ ಆ ಗಳಿಂದ ಕಾಪಾಡದೆ ಹೋಗಿದ್ರೆ ನಿನ್ ಲೈಫ್ ಹಾಳಾಗೋದೇನು, ನಿನ್ ಜೀವನೇ ಹೋಗೋದು.
ವಾಲಿಯ ಮಾತನ್ನ ಕೇಳಿ ಅಲ್ಲಿದ್ದ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಯ್ತು. ಭದ್ರ ವಸುಂಧರನ ಕೇಳಿದ,
ಇದೇನ್ ಬಸ್ಸು ಹೊಸ ಸಮಾಚಾರ? ಈ ನಾಮರ್ದ ಫೈಟ್ ಮಾಡಿ ನಿನ್ನ ಕಾಪಾಡಿದ್ನ, ಅದು ರೇಪಿಸ್ಟ್ಗಳಿಂದ.
ಎಂಥದ್ದು ಇಲ್ಲ. ಊರಿನ ಜನರ ಮುಂದೆ ಹೀರೋ ಆಗ್ಬೇಕು ಅಂತ ಇವನೇ ಕೆಲವು ಹುಡುಗರನ್ನ ನನ್ನ ಮೇಲ್ ಚೂ ಬಿಟ್ಟು ಆಮೇಲೆ ಅವ್ರಿಗೆ ಹೊಡೆಯೋ ನಾಟಕವಾಡ್ದ. ಇವನು ಫೈಟ್ ಮಾಡಿ ನನ್ನ ಕಾಪಾಡಿದ್ದೆ ನಿಜ ಆದ್ರೆ ಇಲ್ಲಿ ಯಾಕೆ ವೇಸ್ಟ್ ಬಾಡಿ ತರ ಇದ್ದಾನೆ? ಇಲ್ಲಿ ತನಕ ಇವನು ಈ ಅಕಾಡೆಮಿಲಿ ಒಂದೇ ಒಂದು ಫೈಟ್ ಕೂಡ ಗೆದ್ದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಕ್ಯಾಂಟೀನ್ನಲ್ಲಿ ಈ ಮಾತುಕತೆ ನಡೀತಿದ್ದಾಗ ಅಲ್ಲಿಗೆ ಪ್ರಿನ್ಸಿಪಲ್ ಬಂದು ವಾಲಿನ ಸ್ಟೂಡೆಂಟ್ ಆಗಿ ತಗೊಂಡ ಟೀಚರ್ಗೆ ಹೇಳಿದ್ರು,
ನೋಡಿ, ಈ ಸ್ಟೂಡೆಂಟ್ ನ ನೀವು ತಗೊಳ್ಳೋದು ವೇಸ್ಟ್. ಇವನ್ನ ಸದ್ಯದಲ್ಲೇ ಅಕಾಡೆಮಿಯಿಂದ ಆಚೆ ಕಳಿಸ್ತೀವಿ.
ನೋ ಸರ್, ನಾನು ವಾಲಿನೇ ತಗೊಳ್ಳೋದು. ಇವನನ್ನ ಬಿಟ್ಟು ನನಗಿನ್ಯಾವ ಸ್ಟೂಡೆಂಟ್ ಕೂಡ ಬೇಡ.
ಇದಕ್ಕೆ ನಾನು ಒಪ್ಪಲ್ಲ. ಇವನಿಂದ ಈಗಾಗ್ಲೇ ನಮ್ಮ ಅಕಾಡೆಮಿ ಮರ್ಯಾದೆ ಹೋಗಿದೆ.
ಸರ್, ದಯವಿಟ್ಟು ಇಲ್ಲಿ ಸ್ಟೂಡೆಂಟ್ ಆಗಿರೋಕೆ ನನಗೆ ಇನ್ನೊಂದು ಅವಕಾಶ ಕೊಡಿ.
ಅವಕಾಶನ? No chance. ಇವತ್ತಷ್ಟೇ ಟೀಚರ್ ಆಗಿ ಬಂದಿರೋ ಇವರ ಲೈಫ್ ಹಾಳಾಗೋದು ನನಗೆ ಇಷ್ಟ ಇಲ್ಲ. ಜೊತೆಗೆ ಈ ಅಕಾಡೆಮಿ ಮರ್ಯಾದೆ ಕೂಡ ಹೋಗೋಕೆ ನಾನ್ ಬಿಡಲ್ಲ.
ಪ್ರಿನ್ಸಿಪಲ್ ಹೀಗೆ ಹೇಳಿದಾಗ ವಾಲಿ ಪ್ಲೀಸ್ ಸರ್ ಅಂತ ಅವರ ಕಾಲ್ ಹಿಡ್ಕೊಂಡ. ವಾಲಿ ದೇಹದೊಳಗಿದ್ದ ನೀಲಿ ಬೆಳಕು ಎಲ್ಲವನ್ನ ಗಮನಿಸ್ತಾ ಇತ್ತು. ಆಗ ಟೀಚರ್ ಹೇಳಿದ್ರು,
ಸರ್, ಈ ವಾಲಿ ಹತ್ರ ಏನೋ ಒಂದು ವಿಶೇಷತೆ ಇದೆ ಅಂತ ನನಗನ್ನಿಸ್ತಾ ಇದೆ. ಪ್ಲೀಸ್, ನಾನು ಇವನನ್ನೇ ಸ್ಟೂಡೆಂಟ್ ಆಗಿ ತಗೋತೀನಿ.
ಟೀಚರ್ ಹೀಗೆ ಹೇಳಿದಾಗ ಭದ್ರ ಮಧ್ಯಬಾಯಿ ಹಾಕಿದ.
ಏನ ಈ ಯೂಸ್ಲೆಸ್ ಫೆಲೋ ಹತ್ರ ವಿಶೇಷನ?
ಭದ್ರ ಹಾಗೆ ಹೇಳಿದ್ದಾಗ ಸಿಟ್ಟಾದ ಪ್ರಿನ್ಸಿಪಲ್,
ಇದರಲ್ಲಿ ತಲೆ ಹಾಕೋಕೆ ನೀನ್ ಯಾರು? ಇದು ನಿನಗೆ ಸಂಬಂಧಪಡದ ವಿಷಯ. So just shut your mouth
ಅಂತ ಭದ್ರನಿಗೆ ಹೇಳಿ ನಂತರ ಟೀಚರ್ಗೆ ಹೇಳಿದ್ರು.
ಸರಿ, ನಿಮ್ಗೆ ಒಂದ್ ತಿಂಗಳು ಟೈಮ್ ಕೊಡ್ತೀನಿ. ಇವನು ಒಂದಾದ್ರೂ ಫೈಟಿಂಗ್ ಮ್ಯಾಚ್ ಗೆಲ್ಬೇಕು, ಇಲ್ಲಾಂದ್ರೆ ಇವನ್ ಜೊತೆ ನಿಮ್ಮನ್ನು ಹೊರಗಾಕ್ತೀನಿ.
ಈ ಮಾತಿಗೆ ಟೀಚರ್ ಮತ್ತು ವಾಲಿ ಇಬ್ಬರೂ ಒಪ್ಪಿ ಪ್ರಿನ್ಸಿಪಾಲ್ಗೆ thanks ಹೇಳಿದ್ರು. ಪ್ರಿನ್ಸಿಪಾಲ್ ಸುಮ್ನೆ ತಲೆ ಆಡಿಸಿ ಅಲ್ಲಿಂದ ಹೊರಟರು. ಟೀಚರ್ ಕೂಡ ವಾಲಿಗೆ ಫ್ರೆಶ್ ಆಗಿ ಬರೋಕೆ ಹೇಳಿ ಅಲ್ಲಿಂದ ಹೊರಟರು. ಆದ್ರೆ ಭದ್ರಾ,
ಏಯ್ ವಾಲಿ, ನಿನ್ ಕಣ್ಣಲ್ಲಿ ಏನೋ ವ್ಯತ್ಯಾಸ ಇದೆ. ಕಣ್ಣಿನ ಬಣ್ಣ ಕೂಡ ಸ್ವಲ್ಪ ನೀಲಿ ಆಗಿದೆ. ನಿನ್ನ ನೋಟನೂ ಬದಲಾಗಿದೆ. ನೀನ್ ಏನೋ ಗೋಲ್ಮಾಲ್ ಮಾಡಿ ಟೀಚರ್ ನಿನ್ನ ಸೆಲೆಕ್ಟ್ ಮಾಡ್ಕೊಳ್ಳೋ ಹಾಗೆ ಮಾಡಿದ್ಯಾ. ಪ್ರಿನ್ಸಿಪಲ್ ಕೂಡ ಬೇರೆ ಸ್ಟೂಡೆಂಟ್ನ ತಗೊಳ್ಳಿ ಅಂದ್ರು. ಅವರು ನಿನ್ನ ಬಿಟ್ಟು ಬೇರೆ ಯಾರು ಬೇಡ ಅಂತ ಇದ್ದಾರೆ ಅಂದ್ರೆ ಇದ್ರ ಹಿಂದೆ ಏನೋ ದೊಡ್ಡ ರಹಸ್ಯನೇ ಇರೋ ಹಾಗಿದೆ.
ಅಂತ ಹೇಳಿದೋನೆ ಅಲ್ಲಿಂದ ಹೊರಟು ಹೋದ. ವಾಲಿ ಟೀಚರ್ ತನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ತಾನು ಉಳಿಸಿಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದ. ಆದರೆ ಅವನೊಳಗಿದ್ದ ನೀರಿ ಬೆಳಕು ಇನ್ನೇನೋ ಭಯಾನಕವಾದ ಪ್ಲಾನ್ ಮಾಡ್ತಿತ್ತು. ಹಾಗಾದ್ರೆ ವಾಲಿ ಟೀಚರ್ ತನ್ನ ಮೇಲಿಟ್ಟಿರುವ ನಂಬಿಕೆನ ಉಳಿಸ್ಕೊಳ್ತಾನ? ತನ್ನನ್ನ ಅವಮಾನಿಸ್ತಿರೋ ಭದ್ರ ಮತ್ತು ವಸುಂಧರ ಮೇಲೆ ವಾಲಿ ಸೇಡು ತೀರಿಸಿಕೊಳ್ತಾನ? ಹೊಸದಾಗಿ ಬಂದಿರೋ ಟೀಚರ್ ವಾಲಿನೇ ತನ್ನ ಸ್ಟೂಡೆಂಟ್ ಆಗಿರ್ಬೇಕಂತ ಹಠ ಮಾಡ್ತಾ ಇರೋದ್ಯಾಕೆ? ನೀಲಿ ಬೆಳಕಿನ ಹಿಂದಿನ ರಹಸ್ಯವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ವಾಲಿ.